ನಾವು ಹಲವರು ಅಹಂಕಾರವನ್ನೇ ಆತ್ಮಗೌರವ ಅಂತ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಆ ತಪ್ಪು ನಮ್ಮ ಸಂಬಂಧ, ನಮ್ಮ ಶಾಂತಿ, ನಮ್ಮ ಜೀವನವನ್ನೇ ಹಾಳು ಮಾಡುತ್ತದೆ. ನೀವು ಯಾರಿಗಾದರೂ ಮಾತಾಡುವಾಗ ನಿಮ್ಮ ಮಾತಿನಲ್ಲಿ ಗೌರವ ಇದೆಯಾ ಅಥವಾ ಅಹಂಕಾರ ಇದೆಯಾ? ಅಹಂಕಾರ ಅಂದ್ರೆ ನಾನು ಮಾತ್ರ ಸರಿಯಾದವನು, ನನಗಿಂತ ಯಾರೂ ಮೇಲಿಲ್ಲ. ಅಹಂಕಾರ ಮನುಷ್ಯನನ್ನು ಎತ್ತರಕ್ಕೆ ತೆಗೆದುಕೊಳ್ಳಲ್ಲ, ಅದು ಒಬ್ಬರನ್ನೇ ಒಬ್ಬರಾಗಿ ಬಿಡುತ್ತದೆ. ಆತ್ಮಗೌರವ ಅಂದ್ರೆ ನನಗೆ ನನ್ನ ಮೌಲ್ಯ ಗೊತ್ತಿದೆ, ಇತರರಿಗೂ ಗೌರವ ಕೊಡುತ್ತೇನೆ. ಆತ್ಮಗೌರವ ಶಬ್ದ ಮಾಡಲ್ಲ, ಅದು ಶಾಂತವಾಗಿ ಶಕ್ತಿಶಾಲಿಯಾಗಿರುತ್ತದೆ. ಕೋಪದಲ್ಲಿ ಮಾತಾಡೋವನು ಅಹಂಕಾರಿಯಲ್ಲ, ಆದರೆ ತನ್ನ ಕೋಪವನ್ನು ನಿಯಂತ್ರಿಸುವವನು ನಿಜವಾದ ಶಕ್ತಿಶಾಲಿ. ನಿಮ್ಮ ಮೌನ ಕೆಲವೊಮ್ಮೆ ನಿಮ್ಮ ಉತ್ತರಕ್ಕಿಂತ ದೊಡ್ಡದು. ನೀವು ಕೆಳಗೆ ನೋಡುವುದರಿಂದ ನೀವು ಎತ್ತರವಾಗೋದಲ್ಲ, ಆದರೆ ಇತರರನ್ನು ಎತ್ತುಕೊಂಡಾಗ ನೀವು ಸ್ವತಃ ಎತ್ತರವಾಗುತ್ತೀರಿ. ಅಹಂಕಾರ ತಾತ್ಕಾಲಿಕ, ಆತ್ಮಗೌರವ ಶಾಶ್ವತ. ಜನರು ನಿಮ್ಮ ಅಹಂಕಾರವನ್ನು ಮರೆತುಬಿಡುತ್ತಾರೆ, ಆದರೆ ನಿಮ್ಮ ವರ್ತನೆ ಎಂದಿಗೂ ಮರೆತೇ ಹೋಗಲ್ಲ. ಈ ಮಾತು ನಿಮ್ಮ ಜೀವನಕ್ಕೆ ತಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ನಿಜವಾದ ಸತ್ಯಗಳಿಗಾಗಿ ಚಾನಲ್.